ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಒಂದು ಕರ್ನಾಟಕ ಸರ್ಕಾರಕ್ಕೆ ಹದಿನೇಳನೇ ತಾರೀಕಿನ ದಿವಸ ಮನವಿ ಕೊಟ್ಟಿದ್ದೀವಿ. ಅದನ್ನು ಏನು ಮಾಡಿದ್ರಿ ಅಂತ ಕೇಳೋಕೆ ಮತ್ತು ನಿನ್ನೆ ಉಚ್ಚ ನ್ಯಾಯ ಉಚ್ಚ ಸರ್ವೋಚ್ಚ ನ್ಯಾಯಾಲಯ ಅವು ಕನ್ನೇರಿ ಮಠದ ಸ್ವಾಮಿಗೆ ಚಿಮಾರಿ ಹಾಕ್ಯಾರ. ಆದರೂ ಕೂಡ ನಾವಿಷ್ಟು ಹೇಳಿದರೂ ನಮ್ಮ ಧಾರವಾಡ ಜಿಲ್ಲೆಯಲ್ಲಿರುವಂಥ ಹಳ್ಳಿಕೇರಿ ಗ್ರಾಮಕ್ಕೆ ಅವ್ರನ್ನ ಕರೆಸ್ತಾ ಇದ್ದಾರೆ. ಅವರು ಬಂದರೆ ನಾವು ಬಸವಪರ ಸಂಘಟನೆಯವರು ಪ್ರತಿಭಟನೆ ಮಾಡ್ತೇವಂತ ತಮ್ಮ ಮುಖಾಂತರ, ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ಅವರು ಬಸವಪರ ಸಂಘಟನೆಗಳಿಗೆ ಮತ್ತು ಕರ್ನಾಟಕದ ಮಠಾಧಿಪತಿಗಳ ಒಕ್ಕೂಟಕ್ಕೆ ಮಕ್ಕಳು ಅಂತ ಬೈದಿದ್ದಾರೆ. ಒಂದು ಇದು ಬಸವ ಅಭಿಯಾನ ನಾಟಕ ಅಂತ ಬಳಸಿದ್ದಾರೆ. ಅದನ್ನು ಕುರಿತು ನಮ್ಮ ಮನಸ್ಸಿಗೆ ಎಲ್ಲರಿಗೂ ನೋವಾಗಿದೆ. ಅದಕ್ಕಾಗಿ ಅವನ ಇಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಬರದಂತೆ ನೋಡ್ಕೋಬೇಕಂತ ನಮ್ಮದು ಒಂದು ಒಪ್ಪಿಗೆ. ನಾನು ಮನವಿ ಕೊಟ್ಟಿವಿ ಆಲ್ರೆಡಿ ಹದಿನೇಳನೇ ತಾರೀಕಿನ ದಿವಸ ಡಿ ಸಿ ಮೇಡಮ್ ಅವ್ರಿಗೆ ಕೊಟ್ಟಿದ್ವಿ. ಇನ್ನೊಂದು ಕೂಡ ಮತ್ತು ಇವತ್ತು ನಾವೆಲ್ಲರೂ ಬಸವಪರ ಸಂಘಟನೆಯವರು ಕೂಡಿ ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ಮತ್ತೊಂದು ಇವತ್ತು ಮನವಿ ಕೊಡ್ತಾ ಇದ್ದೇವೆ. ನಾವು ಮಾನ್ಯ ಇದು ಕೊಟ್ಟಿದ್ದ ಕಾ ಒಂದು ಮನವಿಗೆ ಏನು ನೀವು ಮಾ ಕ್ರಮ ತಗೊಂಡಿರಿ. ಮತ್ತು ಧಾರವಾಡ ಜಿಲ್ಲೆಯಲ್ಲಿ ಹ ನವೆಂಬರ್ ಐದನೇ ತಾರೀಕಿಗೆ ಬರ್ತಾ ಇದ್ದಾರೆ, ಅವ್ರನ್ನ ಬರ್ದಂಗೆ ನೋಡ್ಕೊರಿ ಅಂತ ಮತ್ತೆ ಇವತ್ತು ಕೂಡ ಒಂದು ಮನವಿ ನಾವು ಕೊಡ್ತಾ ಇದ್ದೇವೆ.
ಇದು Asianet news network ಪ್ರಸ್ತುತಿ.